ಏನಾಯ್ತು?
ಇಡಿಯಟ್, ಯಾರವನು ನಿನ್ನ? ಲೋ ಕುರುಡ, ಗುದ್ದಿದ್ದಲ್ದೆ ಕುತ್ಕೊಂಡು ಪೋಸ್ ಬೇರೆ ಕೊಡ್ತಾ ಇದ್ಯಾ? ಇಡ್ಯಾ ಕೆಳಗೆ.
I am really sorry madam.
ಸಾರಿನಾ? ಏನ್ ಸಾರಿ? ಇಲ್ಲಿ ನನ್ನ ಹೆಡ್ಲೈಟ್ ಹೊಡೆದೋಗಿದೆ, ಪಾಪ ಅಲ್ಲಿ ಮುತ್ಕನ್ ಮೊಟ್ಟೆಗಳೆಲ್ಲ ಚೂರ್ ಚೂರಾಗೋಗಿದೆ. ನಷ್ಟ ಯಾರು ನಿಮ್ಮಪ್ಪ ಕಟ್ಕೊಡ್ತಾನಾ?
ಏ ಲಕ್ಷ್ಮಿ, ಹೋಗ್ಲಿ ಬಿಡೆ ಪಾಪ, ಯಾರು ತುಂಬಾ ಡೀಸೆಂಟ್ ಹುಡುಗ ಅನ್ಸುತ್ತೆ.
ಡೀಸೆಂಟಾ? ಯಾವ ಆಂಗಲ್ ಇಂದ ಇವ್ನು ನಿನ್ ಡೀಸೆಂಟ್ ಕಾಣಿಸ್ತಾನೆ? ಮುಖ ನೋಡಿದ್ರೆ ಹುಟ್ಟು ಲೋಫರ್ ತರ ಇದ್ದಾನೆ.
ಏ ಪುಲನ್ ದೇವಿ, ಆಯ ನಿನ್ ನಾಳೆ ನಿನ್ನ ಬಾಯ್ ಬೊಂಬಾಯಿ ಅಂತ ಎಲ್ರಿಗೂ ಗೊತ್ತು, ಪಡ್ಕೋಬೇಡ. ಏ ಅದೇ ತೆಗಿಯೋ ದುಡ್ಡನ್ನ. ಏ ಬಿಸ್ಮಿಲ್ಲಾ ಖಾನ್ ಅವಿದರ್, ಎಷ್ಟು ನಿಂದು?
500 ಯಜಮಾನ್.
ತಗೋ 1000 ರೂಪಾಯಿ, ಮಜಾ ಮಾಡೋಗು. ಏ ಪುಲನ್, ನಿನ್ನ ಹೆಡ್ಲೈಟ್ ಎಷ್ಟು? I mean ನಿನ್ ಗಾಡಿ ಹೆಡ್ಲೈಟ್ ಎಷ್ಟು ಅಂದೆ?
500.
ಅದೇ ಹಾ ತಗೋ.
500 ಎಕ್ಸ್ಟ್ರಾ ಯಾಕೆ?
ಆ ಈಗ ತೋರಿಸ್ತೀನಿ ನೋಡು. ಇದಕ್ಕೆ ಅದೇ ಬಾ ಮಗ.
ಹಲೋ, ಒಂದ್ ನಿಮಿಷ ತಗೋ 5000.
ಇದೇನಿಕ್ಕೆ?
ಈಗ ತೋರಿಸ್ತೀನಿ ನಿನ್ನು. ಇದಕ್ಕೆ
ಅಷ್ಟೇ ತಾನೆ. It is after all 4000 rupees. ಏನ್ ಮಗ?
Yeah yeah.
ಯಾ.
ಹೌದಾ?
ಆ
1000 ಟಿಪ್ಸ್.
ಆ
ಮಜಾ ಮಾಡು, ಯಾರಿಗೂ ಹೇಳಕ್ ಹೋಗ್ಬೇಡ. ನನ್ನ MTV ಬಕ್ರ. ಬಾರೆ ಸಿಂಧು. ಇಡಿಯಟ್ ಬಂದ್ಬಿಟ್ಟ ಪೋಸ್ ಕೊಡೋಕೆ.
ಏಯ್ ನಿಂತ್ಕೊಳ್ಳ ನೀನ್.
ಏ ಚಿನ್ನ ಬಂಗಾರ, ಕೋಪ ಮಾಡ್ಕೋಬೇಡ ಕಣೋ, ಪಾಪ ಹುಡುಗಿ ಕಣೋ.
ಏನ್ ಪಾಪದ ಹುಡ್ಗಿನ?
Excuse me, ನಿಮ್ಮ ಹತ್ರ ತಗೊಂಡು ಹೋಗಿರೋ ಟಾಪ್ ಡಿಫೆಕ್ಟ್ ಇದೆ.
S, ನಮ್ದು ಟಾಪ್ಗೆ ಡಿಫೆಕ್ಟಾ? ಇಂಪಾಸಿಬಲ್.
What impossible? ಇಲ್ಲಿ ನೋಡಿ, ಈ ಹೋಲ್ ಕಾಣಿಸ್ತಾ ಇದ್ಯಾ?
ಕಾಣಿಸ್ತಿಲ್ಲ,
ಕಾಣಿಸ್ತಾ ಇಲ್ವಾ?
ಕಾಣಿಸ್ತಾ ಇಲ್ಲ ಮೇಡಮ್.
ಈಗ ತೋರಿಸ್ತೀನಿ. ಈಗ ಕಾಣಿಸ್ತಾ ಇದ್ಯಾ?
ಓ, ಕಾಣಿಸ್ತಾ ಇದೆ ಮೇಡಮ್, ಕಾಣಿಸ್ತಾ ಇದೆ. ಏ ರಾಜು, ಇವ್ರದಕ್ಕೆ ಬೇರೆ ಟಾಪ್ ಕೊಡಪ್ಪ.
ಇನ್ನೊಂದ್ಸಲಿ ಸಿಗ್ಲಿ ಅವಳು, ಮಾಡ್ತೀನಿ.
ಲೈ ಬಿಟ್ಟಾಕೋ, ಸುಮ್ಮನೆ ಶರ್ಟ್ ಸೆಲೆಕ್ಟ್ ಮಾಡ್ಸೋ. ಅಬ್ಬ ಮಗ, ನೀನ್ ಶರ್ಟ್ ಸೆಲೆಕ್ಟ್ ಮಾಡ್ತಾ ಇರೋ, ನಾನು ಇಲ್ಲೇ ಹುಡುಗಿ ನೋಡ್ಕೊಂಡ್ ಬರ್ತೀನಿ.
ಹಾ ಏನ?
ಅಬ್ಬ ಜಾಕೆಟ್ ಜಾಕೆಟ್.
ಹಾ ಹಾ ಹಾಯ್, ಎಲ್ಲ ಹಳೆ ಸ್ಟಾಕೆ. ಓ
ಹಲೋ, ಕೋಲ್ಗೇಟ್ ಫ್ಯಾಮಿಲಿ ಪ್ಯಾಕ್ ಕೊಡಿ.
ನನಗೂ ಒಂದು ಕೊಡಿ.
Okay sir.
ಸಾರಿ ಸರ್, ಒಂದೇ ಇರೋದು. ಇದು ನಂದು.
ನಂದು.
ಬಿಟ್ಬಿಡೋ.
ಬಿಡಕ್ಕಾಗಲ್ವೇ?
ಮೊದ್ಲು ನಾನ್ ಕೈ ಹಾಕಿದ್ದು.
ಮೊದ್ಲು ನನ್ ಕಣ್ ಬಿದ್ದಿದ್ದು.
Ladies first.
Bathroom Q ಅಲ್ಲಿ.
ನಿನ್ ಕಾಲ್ ಕೆರ್ಕೊಂಡ್ ಜಗ್ಲಕ್ ಬರ್ತಿದ್ಯಾ?
ಅದ್ ನಮ್ಮ ಮುಟ್ಗುಣ.
ಇದು ನನ್ಗೆ ಬೇಕು.
ತಗೊಂಡ್ ಹಾಳಾಗೋಗು. ಇದ್ರ ಅವಶ್ಯಕತೆ ನಿನ್ಗೆ ಬಹಳ ಜಾಸ್ತಿ ಇದೆ.
ಯಾಕೆ?
ಯಾಕೆ ಅಂದ್ರೆ ನಿನ್ನ ಬಾಯಿ ಕೊಳುತು ಮೋರಿ ವಾಸನೆ ಬರುತ್ತೆ.
What?
Yes, your mouth stinks. ಯಾಕ್?
You! ನಿನ್ನ ಬಾಯಿ ಗಬ್ಬು ವಾಸನೆ, ನಿನ್ನ ಮೈ ಗಬ್ಬು ವಾಸನೆ, ನಿನ್ನ ಇಡೀ ಕ್ಯಾರೆಕ್ಟರೇ ಗಬ್ಬು ವಾಸನೆ. ನನಗಿಂತ ಹೆಚ್ಚಾಗಿ ನಿನಗೆ ಇದು ಯೂಸ್ಫುಲ್. ತಗೊಂಡ್ ಸಾಯಿ. Idiot!
Ting tong ting tong ting tong ting tong ting tong.
You stupid! I kill you! I kill you! ನಿನ್ನ ಸಾಯಿಸ್ಬಿಡ್ತೀನಿ ಇವತ್ತು.
ಓ
Oh shit! ಸುಮ್ಮನೆ ಬಿಡಲ್ಲ ಕಣೋ.
ಲೇ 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 ಸೂರ್ಯ ಬಿಡ, ಲೋ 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 ಲೋ, 5 ನಿಮಿಷ ಬಿಟ್ರೆ ಚೂರಾಯ್ಕೊಂಡ್ಬಿಡ್ತೀಯಲ್ಲ.
ಏನು ಮಾಡ್ತಿದ್ಯಾ? ಬಿಡು ಬಿಡೆ ಸಿಂಧು.
ಬಿಡ ಮಗ, ಅವಳು ನನ್ ಕೈ ನೋಡ್ಕೊಂಡ್ಬಿಡ್ತೀನಿ.
ತಪ್ಪು ಬಿಡು.
ಬಿಡ ಮಗ ನೀನು.
ಸೈಲೆನ್ಸ್! ಯಾರು ಅಲ್ಗಾಡ್ಕೊಡ್ದು, ಅಲ್ಗಾಡಿದ್ರೆ ಎನ್ಕೌಂಟರ್ ಮಾಡ್ಬಿಡ್ತೀನಿ.
ಮಗ, ಇಲ್ಲಿಂದ ಎಸ್ಕೇಪ್ ಆಗ್ಬಿಡೋದು ಒಳ್ಳೆ ಕಣೋ. ನಮ್ಮಪ್ಪನ್ಗೆ ಏನಾರು ಗೊತ್ತಾದ್ರೆ ಸತ್ರು ಬೇಲ್ ಕೊಡಲ್ಲ. ನಡಿಯೋ
ಏ ಪುಕ್ಲ, ನಿಂತ್ಕೊಳ್ಳೋ. ಯಾಕೆ ಓಡೋಗ್ತಿದ್ಯಾ?
ಬಾರಲೋ, ನಿನ್ ಗಲಾಟೆಗೆ ಪೊಲೀಸ್ ಕರ್ಸ್ಬಿಟ್ಟಿದ್ದಾರೆ.
ಕೊಕ್ರೆ ಸಿಗೆ ನೀನು.